ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರಿನ ಶಾರದಾ ವಿಲಾಸ ಕಾಲೇಜಿನ ಹಿಂಭಾಗದ ಕೆ ಆರ್ ವನಂ ಎಂಬಲ್ಲಿ ಮೂರು ವರ್ಷಗಳಿಂದ ಪುಂಗನೂರು ಎಂಬ ಆಂಧ್ರ ಪ್ರದೇಶ ಮೂಲದ ದೇಸಿ ಹಸುಗಳನ್ನು ಸಾಕುತ್ತಿದ್ದಾರೆ. ಮಧುಸೂದನ ತಾತಾಚಾರ್ಯ ಮತ್ತು ಕುಟುಂಬದವರು ಮೂರು ಹಸು ಮತ್ತು ಎರಡು ಕರುಗಳನ್ನು ಮನೆಯ ಕಾರ್ ಶೆಡ್ನಲ್ಲಿ ಇಟ್ಟುಕೊಂಡಿದ್ದಾರೆ. ಕಾರ್ ಶೆಡ್ ಅನ್ನು cow ಶೆಡ್ ಆಗಿ ಪರಿವರ್ತಿಸಿ ಸಿರಿ, ನಿಧಿ, ಸಿಹಿ ಎಂಬ ಹಸುಗಳು ಮತ್ತು ಸಿರಿಯ ಮಗಳಾದ ಭುವಿ ಮತ್ತು ನಿಧಿಯ ಮಗಳಾದ ಸ್ವಾತಿ ಎಂಬ ಕರುಗಳನ್ನು ಸಾಕುತ್ತಿದ್ದು, ಇತ್ತೀಚೆಗಷ್ಟೇ ಎರಡು ಕರುಗಳಿಗೆ ತೊಟ್ಟಿಲು ಶಾಸ್ತ್ರವನ್ನು ನೆರವೇರಿಸಿದ್ದಾರೆ. ಮಕ್ಕಳಂತೆ, ಮನೆಯ ಸದಸ್ಯರಂತೆ ಹಸುಗಳನ್ನು ಸಾಕುವ ವಿಶಿಷ್ಟ ಸಂಸ್ಕೃತಿಯು ನಮ್ಮ ದೇಶದಲ್ಲಿದೆ. ಅದರಂತೆ ನಾವು ಮನೆಯ ಮಕ್ಕಳಂತೆ ಹಸುಗಳನ್ನು ನೋಡಿಕೊಳ್ಳುತ್ತಾ, ಮಾತೃ ಸ್ವರೂಪವಾದ ಮುಕ್ಕೋಟಿ ದೇವತೆಗಳು ವಾಸಸ್ಥಾನವಾದ ಗೋವುಗಳ ಸೇವೆಯನ್ನು ಮಾಡಿಕೊಂಡು ಬಂದಿದ್ದೇವೆ ಎಂದು ಗೋ ಪೋಷಕರಾದ ಮಧುಸೂದನ್ ತಾತಾಚಾರ್ಯರವರು ಹೇಳಿದರು.
ಕತ್ತು ಕತ್ತಿಟ್ಕೋ. ಹ್ಞೂ, ಕರಿ ಕರಿ ಸ್ವಾತಿ. ಕೊಂಬ ಈ ಕಡೆ ಕರ್ಕೊಂಬ, ಈ ಕಡೆ ಬಾ, ಆ ಕಡೆ ಬೇಡ, ಅಲ್ಲಿ ಬೇಡ.
ಚಿನ್ನ ಬಾ ಬಾ ಕರಿಬೇಕು, ಎಳಿಬೇಡ, ಮಾತಾಡಿಸಿ ಕರ್ಕೊಂಬರ್ಬೇಕು. ಹೋಗಂದೆ ಇದು.
ಬಾ ಬಾ ಅನ್ನು.
ಗೆಜ್ಜೆನಾದಗಳಿಂದ ಸಣ್ಣ ಹೆಜ್ಜೆಯ ನಿಟ್ಟು, ಗೆಜ್ಜೆನಾದಗಳಿಂದ ಕೃಷ್ಣ.
ಯಪ್ಪ. Their character itself is Um, uh, we don't we we we, we had never expected that he would <laughs> like animals like this. Only he like only.
ಬಾರಯ್ಯ ದೊರೆಯೇ ಜಾಲ ಮಾಡದೇನಿ, ಬಾರಯ್ಯ ದೊರೆಯೇ ಜಾ ಸಣ್ಣ ಹೆಜ್ಜೆಯ ಇಟ್ಟು ಗೆಜ್ಜೆನಾದಗಳ.
ಅವಾಗ ಹೊಟ್ಟು ಹೊಟ್ಟು ನೋಡ ಕಂದ್ರಕ್ ಅದನ್ನು ಶಂಕು ಕೊಡೋದು. ಶಂಕು ಶಂಕು ಗಂಟೆ ಗಂಟೆ ಹಿಂಗೆ ಹಿಂಗೆ.
ಕೈಯಲ್ಲಿ ಕೊಡುವೆ, ಮೇಲಾದ ಭಕ್ಷ್ಯಗಳ ಮುಚ್ಚಿಟ್ಟು ತರುವೆ, ಹಾಲು ಬೆಣ್ಣೆಗಳ ಕೈಯಲ್ಲಿ ಕೊಡುವೆ, ಮೇಲಾದ ನಯ್ಯನೀ ಬಾರಯ್ಯ.
ಅರ್ಕುಂದ್ರ ಅರ್ಕುಂದ್ರ ದೋಷಮಾಯಿತ ಬ್ರಾಹ್ಮಣೋ ದಂಪತೋ ಬ್ರಾಹ್ಮಣೋ ದೇವ್ಯಂ ಮೃತ್ಯೋರತ್ನಂಸುತೆ ವೈಶೋಧಂ ಪುರುಷೋ ಹಿ ಭಗವಾನ್ ಧರ್ಮಃ ನಮೋ ಗೋಭ್ಯಃ ಶ್ರೀಮತೀಭ್ಯಃ ಸೌರಭೇಯಿಭ್ಯ ಏವ ಚ ನಮೋ ಬ್ರಹ್ಮಸುತಾಭ್ಯಶ್ಚ
ಸರ್ವೇಭ್ಯ ಏವ ಚ ನಮೋ ಬ್ರಹ್ಮಸುತಾಸುತಾವಸ್ಯ ಪವಿತ್ರಾಭ್ಯೋ ನಮೋ ನಮಃ.
ಪವಿತ್ರಾಭ್ಯೋ ನಮೋ ನಮಃ. ಗೋಮೂತ್ರಂ ಗೋಮಯಂ ಕ್ಷೀರಂ ಸರ್ಪಿಃ ದಧಿ ಚ ರೋಚನ ಷಡಂಗ ಪ್ರಮುಚ್ಯತೆ ಗವಾಂ ನಿಶ್ಶುಕ್ತಂ ವೇದಾಃ ಸಷಡಂಗ ಪದಕ್ರಮಾಃ ಶಿಕ್ಷಾ ವ್ಯಾಕರಣಂ ಛಂದೋ ನಿರುಕ್ತಂ ನಿರುಕ್ತಂ ಜ್ಯೋತಿಷಂ ತಥಾ ಏಕಸಾಮಗ್ರಶೃಂಗೇಷು ಇಂದ್ರವಿಷ್ಣು.
ಗೋಮೂತ್ರಂ ಗೋಮಯಂ ಕ್ಷೀರಂ ಸದ್ಭಿಃ ದಧಿ ಚ ರೋಚನ
ಈ ಕಡೆ ಈ ಕಡೆ.
ಇಪ್ಟಿ ಇಪ್ಟಿ ಉತ್ತರಕ್ಕೆ ಅಲ್ಲಿ ಬರ್ತಾರೆ.
ಕಿರಣ ಬಿಡಿ, ನಾ ಹಿಡ್ಕೊತೀನಿ. ಬಿಡಿ ಬಿಡಿ, ಈ ಕಡೆ ಹಿಡ್ಕೊಂಡು.
ಕಂಕಣದೆಯ ಹಿರಿಹುತ ಬಾರೆ ಕುಂಕುಮಾಚಿತೆ ಎಂಕದ ರೋಪಿಣೆ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ಶ್ರೀ ಸೌಭಾಗ್ಯ ಲಕ್ಷ್ಮೀ ಬಾರಮ್ಮ.
ಸಕ್ಕರೆ ತುಪ್ಪ ಆಯ್ತು, ಇವಾಗ ಅವರು ಅದ್ರ ಹೆಸರು
ಇಳಿಸ್ಕೊಳ್ಳ.
ಅವನು ಅವನ ಹತ್ರ ಒಂದು ಪೂಜೆ ಮಾಡಿಸಿ ಪುಟ್ಟನ ಹತ್ರ. ಅದು ಅನಿಲ್ ಮಗು ಹತ್ರ ಒಂದು ಪೂಜೆ ಮಾಡಿ ಬಿಡ್ಸ್ಕೊ ಬಿಡ್ಸ್ಕೊ ಬಿಡ್ಸ್ಕೊಂಬ
ಹೂವ ತಗೋ, ಹೂವ ತಗೋ.
ಎದ್ದು ನಿಂತ್ಕೊ, ಎದ್ದು ನಿಂತ್ಕೋಬೇಕು ನೀನು.
ಕೈ ಬಿಟ್ಬಿಡಿ, ಇಟ್ಕೊಂಡಿದ್ದೀನಿ ನಾನು.
ಇಟ್ಕೊಂಡಿದ್ದೀರಾ ಅಂಕಲ್?
ಹ್ಞೂ, ಇಟ್ಕೊಂಡಿದ್ದೀನಿ ನಾನು.
ಹೂವ ಇಟ್ಕೋ ಕೈಗೆ.
ಹಾಕು. ಹಂಗೆ ಹಂಗೆ ಇಟ್ಕೊ, ಹಂಗೆ ಇಟ್ಕೊ. ಅಪ್ಪ ಫೋಟೋ ತೆಗಿತಾರೆ. ಅಲ್ಲಿ ನೋಡು ಅಪ್ಪನ ಫೋಟೋ.
ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳು ಅಜನ ಸಾಧು ಸಾಧು ಸಜ್ಜನರ ಸಿತರಿ ಹೊಳಗಿನ ಬೌದ್ಧನಿಗೊಮ್ಮೆ ಸಾಗ್ಯ. ಕೆಳಗೆ ಬಿಡು, ಕೆಳಗೆ ಬಿಡು. ಬಾರಮ್ಮ.